Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಆರತಿ ಉಕ್ಕಡ ದೇವಸ್ಥಾನಕ್ಕೆ ಬಂದಿದ್ವಿ, ಬನ್ನಿ ಹೋಗೋಣ. ಇದೇ ಆರತಿ ಉಕ್ಕಡ. ಇಲ್ಲಿಂದ ಎಂಟ್ರೆನ್ಸು. ಹೂವು ಹಣ್ಣು ಎಲ್ಲ ಸಿಗುತ್ತೆ ಇಲ್ಲೇನೆ.
ಅವ್ವ ಪೂಜೆ ಕೊಡ್ಲ.
ಹೂ ಸಪ್ರೇಟ್ ಸಿಗಲ್ವಾ?
ಏನಪ್ಪ ಐತೆ ಕಣವ, ಎಷ್ಟ್ ಬೇಕವ?
ಹೂ ಸಪ್ರೇಟ್ ಸಿಗಲ್ವಾ? ಹೆಂಗೆ ಮಾರುವ?
ಮಾರ ಅರವತ್ತು ರೂಪಾಯಿ.
ಓ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇದೆ ಮೈಸೂರಲ್ಲೇನೆ. ನೀವು ಅರವತ್ತು ರೂಪಾಯಿ ಹೇಳ್ತೀರಲ್ಲ.
ಪೂಜೆ ಸಾಮಾನ್ ತಡೆ ಸಾಮಾನ್ ಬೇಡ್ರಮ್ಮ.
ತಗೊಂಡಿದೀವಿ ತಗೊಂಡಿದೀವಮ್ಮ.
ನೀರ ಹಾರಗಳು ತಕವ ಇದೆ ಯಾವ
ಅಮ್ಮ ತಗೊಂಡಿದೀವಿ, ಪೂಜೆ ಸಾಮಾನು ತಗೊಂಡಿದೀವಿ.
ಕಡೆ.
ಇದೆಲ್ಲ ಏನು ಮನೆ ಕಟ್ಟದ? ಪೂಜೆ ಮಾಡಿಸ್ಕೊಂಡು ತಗೊಂಡೋಗ್ಬೇಕಾ ಇದನ್ನ? ಏನಿದೆ ಎಲ್ಲ?
ಅಂಕುಲ ಮುಳ್ಳು ಕುಂಕದ ಕೈ ಶಂಕು ಬಲ ಬಲ ಎಲ್ಲ ಇದೆ.
ಹಾ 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 ಇದೇ ಆರತಿ ಉಕ್ಕಡ, ಅಹಲ್ಯಾದೇವಿ ಮಾರಮ್ಮ. ತುಂಬಾ ಶಕ್ತಿಯುತವಾದಂತ ದೇವಸ್ಥಾನ ಇದು. ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ, ಭಾನುವಾರ ವಿಶೇಷ ಪೂಜೆಗಳು ನಡೆಯುತ್ತೆ.
ಅಲ್ಲಿ ಬೊಮ್ಮೆ ತಟ್ಟೆ ತಟ್ಟೆ ತಟ್ಟೆ. ಸ್ವಲ್ಪ ಪಾಸಾಗಿ, ಒಂಚೂರು ಪಾಸಾಗಿ ಅಕ್ಕ ಬರ್ಲಿ.
ಹೋಗಿ ಮುಂದೆ.
ವಿಡಿಯೋ ಎಲ್ಲ ಮಾಡ್ಬಿಡ್ದು ಬಿಡ ಬರೋದು ಎಲ್ಲ ಮಾಡ್ಬಾರ್ದು.
ಅವ್ರು ಹಿಡಿದಾಗೆ ತಪ್ಪು.
ದೇವಸ್ಥಾನಕ್ಕೆ ಬಂದಮೇಲೆ ಒಂದೆರಡು ನಿಮಿಷ ಕೂತು ಹೋಗ್ತೀವಿ. ಇವಾಗ ಪೂಜೆ ಮುಗಿಸಿ ಹೊರಟಿದ್ವಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.